ತಾಳಿಕೋಟೆಯ ಕಲಕೇರಿಯಲ್ಲಿ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ಶ್ರೀ ಮಲ್ಲಿಕಾರ್ಜುನ ವಡ್ಡರ್ ನಿನ್ನೆ ನಿವೃತ್ತಿ ಹೊಂದಿದರು. ಇವರ ಗಣನೀಯ ಸೇವೆಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಲಭಿಸಿತ್ತು. ಈ ಸಮಾರಂಭದಲ್ಲಿ ಶ್ರೀ ಮಡಿವಾಳೇಶ್ವರ ಶಿವಾಚಾರ್ಯ ಗದ್ದಿಗೆ ಮಠ ಕಲಕೇರಿ ಹಾಗೂ ಶ್ರೀ ರಾಜಗೌಡ ಪಾಟೀಲ್ ಶಾಸಕರು ದೇವರ ಹಿಪ್ಪರಗಿ ಎಲ್ಲರೂ ಹಾಜರಿದ್ದರು. ಹಾಗೂ ಶಿಕ್ಷಣ ಇಲಾಖೆಯ ಗಣ್ಯರು, ತಾಲೂಕಿನ ಗ್ರಾಮದ ಗೌರವಾನ್ವಿತರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದರು.
ತನು ಜಾತೆ ಜಯ ಹೇ ಕರ್ನಾಟಕ.
है, सारे विश्व को वो है दाता नारायण।
ಕತ್ತಲೆಯನ್ನು ಹೋಗಲಾಡಿಸಿ ಸುಜ್ಞಾನಿಯ ಬೆಳಕು ನಮ್ಮೆಲ್ಲರಲ್ಲಿ ಬೆಳೆಯಲಿ. ಬೆಳಗುವಂತ ಕಾರ್ಯಕ್ರಮಕ್ಕೆ
ಸರ್ವಾಂಗೀಣ ಕ್ಷೇತ್ರಗಳ ಸಾರ ಸರ್ವಸ್ವವನ್ನ ಎಳೆ ಎಳೆಯಾಗಿ ತಿಳಿಸಿಕೊಡುವ ಏಕೈಕ ಪರಮ ಪವಿತ್ರ ವೃತ್ತಿಯೇ ಈ ಶಿಕ್ಷಕ ವೃತ್ತಿ. ಸುಮಾರು ಮೂವತ್ತೊಂಬತ್ತು ವರ್ಷ ನಾಲ್ಕು ತಿಂಗಳುಗಳ ಕಾಲ ಬಿಳಿಯ ಹಾಳೆಯಂತಿರುವಂತಹ ಮಕ್ಕಳ ಬಾಳಿನಲ್ಲಿ ಜ್ಞಾನ ದೀಪವನ್ನ ಹಚ್ಚಿ ಸರ್ಕಾರದ ಆದೇಶದಂತೆ ಮೇ ಮೂವತ್ತರಂದರಂದು ಸೇವಾ ವಯೋನಿವೃತ್ತಿಯನ್ನು ಹೊಂದಿರುವಂತಹ ವಿಶ್ರಾಂತ ಜೀವನವನ್ನ ಸಾಗಿಸಿರುವಂತಹ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಮಲ್ಲಿಕಾರ್ಜುನ್ ವಡ್ಡರ್ ಗುರುಗಳಿಗೆ.
ಅಮೋಘವಾಗಿ ಸೇವೆ ಸಲ್ಲಿಸಿದ್ದು, ಮೂವತ್ತೊಂಬತ್ತು ವರ್ಷ ಮತ್ತು ನಾಲ್ಕು ತಿಂಗಳು ಗತಿಸಿದ್ದು ಬಹಳ ಅಮೋಘ. ಮತ್ತು ಮೇಲಾಗಿ ಅವರ ಒಂದು ಸಾಧನೆ ಮಾಡಿದಂಥದ್ದು ಶಿಕ್ಷಣ ಕ್ಷೇತ್ರದಲ್ಲಿ ಅಮೋಘವಾಗಿ ಗುರುತಿಸಿಕೊಂಡು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಸಣ್ಣ ಕೆಲಸ ಅಲ್ಲ.
ಮಲ್ಲಿಕಾರ್ಜುನ್ ಸರ್ದು ಬೀಳ್ಕೊಡು ಸಮಾರಂಭ ಇಟ್ಟು ಅದ್ದೂರಿಯಾಗಿ ಯಾಕೆ ನೆರವೇರಾಕತ್ತೈತಂದ್ರ, ಆ ಶಿಕ್ಷಣದ ತಮ್ಮ ನೌಕರಿಯ ಜೀವನ ಜೊತೆ ಸಮಾಜಕ್ಕೆ ಕೊಡುಗೆ ಕೊಡುವಂತ ಕೆಲಸ. ಆದ್ರೆ ಆ ಏನು ಅವರು ಮಾಡಿದಂತ ಕಾರ್ಯಗಳು ಇವತ್ತು ಮಲ್ಲಿಕಾರ್ಜುನ್ ಸರ್ಗೆ ಈ ಗೌರವ ನಾವು ಸಲ್ಲಿಸಾಕ್ತೀವಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಯಾಕಂದ್ರ ಸಾಮಾನ್ಯವಾಗಿ ಎಲ್ಲರೂ ನೌಕರಿದಾರರು ನೌಕರಿಗೆ ಜಾಯಿನ್ ಆಗ್ತಾರ, ರಿಟೈರ್ಡ್ ಆಗ್ತಾರ, ಇದು ಒಂದು ಕಾಮನ್. ಆದ್ರೆ ಇವತ್ತಿನ ದಿವಸ ಅವರು ಕಲಕೇರಿ ಗ್ರಾಮದವರೇ ಆಗಿದ್ದು ಕಲಕೇರಿ ಗ್ರಾಮದಲ್ಲೇನೆ ನಿವೃತ್ತಿ ಹೊಂದಂತದ್ದು ಇದು ಒಂದು ಖುಷಿ ತರುವಂತದ್ದು.
ಇವರಿಗೆ ಒಲಿದು ಬಂದಿದೆ. ರತ್ನ ಎಂದು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಇವರೊಬ್ಬ ಸರ್ವ ಕಲದ ಕರುನಾಡ ಪ್ರಶಸ್ತಿ ಗೌರವ ಪತಾಕೆ ಮುಗಿಲತ್ತ ಮುಗಿಲತ್ತರಕ್ಕೆ ಹಾರಿದೆ. ಇಲಾಖೆಯ ಉನ್ನತ ಹಾಗೂ ಉತ್ತಮ ಹುದ್ದೆಗಳಲ್ಲಿ ಮೃದು ಸ್ವಭಾವದ ವ್ಯಕ್ತಿತ್ವ, ಅಜಾತ ಶತ್ರುವಾಗಿ ಗುರುತಿಸಿಕೊಂಡು ಮಣ್ಣಿನ ಮುದ್ದೆಯಂತ ಮಕ್ಕಳನ್ನ ತಿದ್ದಿ ತೀಡಿ ಪ್ರಖರ ಮೂರ್ತಿಗಳ ಬಳಗದವರು ಈಗ ಶಿಕ್ಷಕ ದಂಪತಿಗಳಿಗೆ ಗೌರವ ಸನ್ಮಾನವನ್ನು ಗೈತಾ ಇದ್ದಾರೆ. ಆ ಪ್ರೀತಿಯ ಗೌರವ ಆದರ ಸನ್ಮಾನವನ್ನ ಗೈಯುತ್ತಿರುವಂತ ನಮ್ಮ ಬಸವೇಶ್ವರ ಪದವಿ ಪೂರ್ವ ಕಾಲೇಜಿನ ಸರ್ವರಾಗಿ ಅವರ ಪ್ರೀತಿಯ ಗೌರವ ಸನ್ಮಾನವನ್ನ ಸ್ವೀಕರಿಸುತ್ತಿರುವಂತ ಶಿಕ್ಷಕ ದಂಪತಿಗಳಿಗೂ.
ಇದ ನಿವೃತ್ತ ಶಿಕ್ಷಕರು ಸ್ವೀಕರಿಸಿ ಅವರ ಅಭಿನಂದನೆಗೆ ಪಾತ್ರರಾಗಬೇಕಂತೇಳಿ ವಿನಂತಿ. ಗಲಾಟೆಗಳಿಗೆ ಅವಕಾಶವನ್ನು ಮಾಡಿಕೊಡದೆ ಶಾಂತತೆಯಿಂದ ಸನ್ಮಾನವನ್ನ ಗೈಬೇಕಂತೇಳಿ ಮಹನೀಯರಲ್ಲಿ ಪ್ರಾರ್ಥನೆ.